Hi everyone, welcome back to Khushi Creative channel. ಇವತ್ತು ಕ್ಯೂಟಾಗಿರುವಂಥ ಒಂದು ಸಾರಿ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಆರೆಳೆ ದಾರನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಬಟ್ಟೆಗೆ ನೀಡಲ್ನ ಹಾಕಿ ಒಂದು ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ. ನಂತರ ನೀಡಲ್ ಮೇಲೆ ಒಂದು ಸುತ್ತು ದಾರನ ತಗೊಂಡು ನಾಲ್ಕು ಚೈನ್ನಷ್ಟು ಗ್ಯಾಪ್ ಬಿಟ್ಕೊಂಡು ಕ್ರಾಸ್ ಮೇಲೆ ನೀಡಲ್ನ ದಾರ ಬಟ್ಟೆಗೆ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಕ್ರೋಶ ಕಂಬನ ಹಾಕ್ಕೊಂಡಿದ್ದೀನಿ. ನಂತರ ಒನ್ ಟೂ ಎರಡು ಚೈನ್ನ ಹಾಕ್ಕೊಂಡಿದ್ದೀನಿ. ನಂತರ ಎರಡು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ದಾರ ತಗೊಂಡು ಈ ಒಂದು ಗ್ಯಾಪ್ನಲ್ಲಿ ಕಂಬ ಮಾಡ್ಕೊಂಡಿದ್ವಲ್ಲ, ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿದ್ವಲ್ಲ, ಆ ಕಂಬದ ಗ್ಯಾಪ್ನಲ್ಲಿ ಹಾಕ್ಕೊಂಡು ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಈ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನೀಡಲ್ ಮೇಲೆ ದಾರ ತಗೊಂಡು ಗ್ಯಾಪ್ನಲ್ಲಿ ನೀಡಲ್ ಹಾಕಿ ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಈ ಒಂದು ಗ್ಯಾಪ್ನಲ್ಲಿ ಐದು ಕ್ರೋಶ ಕಂಬಗಳು ಕೂಡ್ತವೆ. ಇಲ್ಲಿ ಈ ಒಂದು ಗ್ಯಾಪ್ನಲ್ಲಿ ಐದು ಕ್ರೋಶ ಕಂಬಗಳನ್ನ ಹಾಕ್ತಾಯಿದ್ದೀನಿ, ಡಬಲ್ ಕ್ರೋಶ ಕಂಬಗಳನ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಗ್ಯಾಪ್ನಲ್ಲಿ ಹಾಕಿ ಎರಡು ದಾರನ ಬಂದ್ ಮಾಡಿಕೊಂಡು ಮತ್ತೆ ಎರಡು ದಾರನ ಬಂದ್ ಮಾಡ್ಕೊಂಡಿದ್ದೀನಿ. ನಂತರ ನೀಡಲ್ ಮೇಲೆ ಒಂದು ಸುತ್ತು ದಾರ ತಗೊಂಡು ನಾಲ್ಕು ಚೈನ್ನಷ್ಟು ಬಟ್ಟೆಗೆ ಗ್ಯಾಪ್ ಬಿಟ್ಕೊಂಡು ನೀಡಲ್ನ ಈ ರೀತಿ ಕ್ರಾಸ್ ಮೇಲೆ ಇಟ್ಕೊಂಡು ಬಟ್ಟೆಗೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಇವಾಗ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಸೇಮ್ ಫಸ್ಟ್ ಏನು ನಾವು ಫಸ್ಟ್ ಏನು ನಾವು ಮಾಡಿದ್ವಲ್ಲ ಅದೇ ಥರನೇ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಂತರ ಎರಡು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ದಾರ ತಗೊಂಡು ಅದೇ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ.
ಈ ಒಂದು ಗ್ಯಾಪ್ನಲ್ಲಿ ಐದು ಕ್ರೋಶ ಕಂಬಗಳು ಕೂಡ್ತಾವು. ದಾರನ ಎಳ್ಕೊಂಡು ಎರಡು ದಾರನ ಬಂದ್ ಮಾಡಿಕೊಂಡು ಎರಡು ದಾರನ ಬಂದ್ ಮಾಡ್ಕೋತಾ ಇದ್ದೀನಿ. ನೋಡಿ, ದಾರನ ಎಳ್ಕೊಂಡು ಎರಡು ದಾರನ ಬಂದ್ ಮಾಡಿಕೊಂಡು ಮತ್ತು ಎರಡು ದಾರನ ಬಂದ್ ಮಾಡ್ಕೋತಾ ಇದ್ದೀನಿ. ಈ ಡಿಸೈನ್ ತುಂಬ ಸುಂದರವಾಗಿಯೂ ಕಾಣಿಸ್ತದೆ ನೋಡೋಕೆ. ಮತ್ತು ಒಂದು ಗಂಟದಲ್ಲಿ ನಾವು ಇದನ್ನು ಹಾಕಿ ರೆಡಿ ಮಾಡ್ಬೋದು. ಇದಕ್ಕೆ ಯಾವುದೇ ಥರದ ಕುಚ್ಚುಗಳು ಬರೋದಿಲ್ಲ. ಬೀಡ್ಸ್ ಹಾಕ್ಕೊಂಡು ಇದನ್ನು ಕಟ್ಟಬೇಕು. ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಚಿಕ್ಕದಾಗಿರುವಂಥ ಬೀಡ್ಸ್ನ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟ್ ಎರಡು ದಾರನ ಬಂದ್ ಮಾಡಿಕೊಂಡು ಮತ್ತೆ ಎರಡು ದಾರನ ಬಂದ್ ಮಾಡ್ಕೋತಾ ಇದ್ದೀನಿ. ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ನಾಲ್ಕು ಚೈನಷ್ಟು ಗ್ಯಾಪ್ ಬಿಟ್ಕೊಂಡು ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಈ ಒಂದು ಗ್ಯಾಪ್ನಲ್ಲಿ ಐದು ಕ್ರೋಶ ಕಂಬಗಳನ್ನ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಪೂರ್ತಿ ಡಿಸೈನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಕಾಣಿಸುತ್ತೆ ಡಿಸೈನ, ತುಂಬಾ ಚೆನ್ನಾಗಿ ಅನ್ನಿಸ್ತದೆ. ಯಾವುದೇ ಕುಚ್ಚು ಹಾಕ್ದೇನೆ ಈ ರೀತಿ ಒಂದು ಡಿಸೈನ್ನ ನಾವು ರೆಡಿ ಮಾಡ್ಕೋಬೋದು. ನಂತರ ನೆಕ್ಸ್ಟ್ ಸ್ಟೆಪ್ಪು ಅದನ್ನು ಅಲ್ಲೇ ದಾರ ನಾಟ್ ಹಾಕ್ಕೊಂಡಿದ್ದೀನಿ ಒಂದು. ನೆಕ್ಸ್ಟ್ ಸ್ಟೆಪ್ಪು ಫಸ್ಟ್ ಕ್ರೋಶ ಕಂಬದ ಮಧ್ಯೆ ಒಂದು ಸಿಂಗಲ್ ಲಾಕ್ನ ಮಾಡ್ಕೋತಾ ಇದ್ದೀನಿ. ನಂತರ ನೀಡಲ್ ಮೇಲೆ ಒಂದು ಸುತ್ತು ದಾರನ ತಗೊಂಡು ಫಸ್ಟ್ ಸ್ಟೆಪ್ ಗ್ಯಾಪ್ ಇದೆಯಲ್ಲ, ಆ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕ್ಕೊಂಡು ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಚೈನ್ ಹಾಕ್ಕೊಂಡು ಇಲ್ಲಿ ಒಂದು ಚಿಕ್ಕ ಬೀಡನ್ನ ಹಾಕ್ತಾಯಿದ್ದೀನಿ. ನೀವು ಲೀಫ್ ಬೀಡ್ ಯಾವುದಾದ್ರೂ ಹಾಕ್ಕೋಬೋದು. ನಾನು ಚಿಕ್ಕದಾಗಿರುವಂಥ ಒಂದು ಬೀಡನ್ನ ಹಾಕ್ಕೋತಾ ಇದ್ದೀನಿ ನೋಡಿ. ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಒಂದು ಬೀಡ್ ಲಾಕ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಮತ್ತು ನೀಡಲ್ಗೆ ಒಂದು ಸುತ್ತು ದಾರನ ಸುತ್ತಕೊಂಡು ಅದೇ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ನೀಡಲ್ಗೆ ದಾರ ಹಾಕ್ಕೊಂಡು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ಎರಡು ದಾರನ ಒಂದು ಮಾಡಿಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಅದೇ ಥರನೇ ಇಲ್ಲಿ ಐದು ಕ್ರೋಶ ಕಂಬಗಳನ್ನ ಹಾಕ್ತಾಯಿದ್ದೀನಿ. ಗ್ಯಾಪ್ನಲ್ಲಿ ದಾರ ಎಳ್ಕೊಂಡು ನೀಡಲ್ನ ಹಾಕಿ ದಾರನ ಮೇಲಕ್ಕೆ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಉಳಿದಿರುವಂಥ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಈ ನೀವು ಬೀಡ್ ಬದಲಿ ಲೀಫ್ ಬೀಡಾದರೂ ಹಾಕೋಬೋದು, ಇನ್ನೂ ಚೆನ್ನಾಗಿ ಕಾಣಿಸ್ತದದು. ಈ ಒಂದು ಗ್ಯಾಪ್ನಲ್ಲಿ ಐದು ಕ್ರೋಶ ಕಂಬಗಳು ಕೂಡ್ತಾವು ನೋಡಿ. ನಂತರ ಮತ್ತೆ ನೀಡಲ್ಗೆ ದಾರ ಹಾಕ್ಕೊಂಡು ಅದೇ ಗ್ಯಾಪ್ನಲ್ಲಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನಂತರ ನೆಕ್ಸ್ಟ್ ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಒಂದು ಸುತ್ತು ದಾರ ತಗೊಂಡು ಮುಂದಿನ ಗ್ಯಾಪ್ನಲ್ಲಿ ಬೇಸ್ ಡಿಸೈನ್ ಹಾಕ್ಕೊಂಡಿವಲ್ಲ ಆ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ಎರಡು ದಾರನ ಒಂದು ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಚೈನ್ ಹಾಕ್ತಾಯಿದ್ದೀನಿ. ಒಂದು ಚೈನ್ ಹಾಕ್ಕೊಂಡು ಒಂದು ಚಿಕ್ಕದಾಗಿರುವಂಥ ಒಂದು ಬೀಡ್ ತೊಗೊಂಡಿದ್ದೀನಿ. ಒಂದು ಸ್ಮಾಲ್ ಬೀಡ್ ಹಾಕ್ತಾಯಿದ್ದೀನಿ. ಒಂದು ಸ್ಮಾಲ್ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ಬೀಡ್ ಲಾಕ್ ಮಾಡಿಕೊಂಡು ನಂತರ ನೀಡಲ್ ಮೇಲೆ ಒಂದು ಸುತ್ತು ದಾರ ತಗೊಂಡು ಅದೇ ಗ್ಯಾಪ್ನಲ್ಲಿ ಈ ಒಂದು ಕಂಬ ಹಾಕಿರ್ ಹಾಕ್ಕೊಂಡಿರ್ತೀವಲ್ಲ ಆ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಗ್ಯಾಪ್ನೊಳಗಡೆ ನೀಡಲ್ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಇಲ್ಲಿ ಕೂಡ ಸೇಮ್ ಈ ಗ್ಯಾಪ್ನಲ್ಲಿ ಐದು ಕ್ರೋಶ ಕಂಬಗಳು ಕೂಡ್ತಾವು. ನೀಡಲ್ ಮೇಲೆ ದಾರ ತಗೊಂಡು ನೆಕ್ಸ್ಟ್ ಈ ಒಂದು ಗ್ಯಾಪ್ನಲ್ಲಿ ಫಸ್ಟ್ ಡಿಸೈನ್ ಹಾಕ್ಕೊಂಡಿದ್ವಲ್ಲ ಫಸ್ಟ್ ಸ್ಟೆಪ್ನಲ್ಲಿ, ಆ ಒಂದು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಡಿಸೈನ್ ಕೂಡುತ್ತೆ. ನೋಡಿ, ಈ ಥರ ಡಿಸೈನ್ ಬರುತ್ತೆ. ನೀವು ಇದನ್ನು ಮೂರು ಸ್ಟೆಪ್ ಆದ್ರೂ ಹಾಕ್ಕೊಳಕ್ಕೆ ಬರುತ್ತಿದು. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೋಡಿ, ಯಾವುದೇ ಕುಚ್ಚಿರಲಾರ್ದೆ ಕುಚ್ಚು ಬೇಡ ಅನ್ನೋರು ಈ ರೀತಿ ಡಿಸೈನ್ನ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಬೇಗನೆ ಆಗುತ್ತೆ ಹಾಕ್ಕೊಳಕ್ಕೆ. ಒಂದು ಗಂಟೆದೊಳಗೆ ಇದನ್ನು ಆರಾಮಾಗಿ ನಾವು ಹಾಕ್ಬೋದು ಈ ಡಿಸೈನ್ನ. ನೋಡಿ, ಲಾಸ್ಟಾಗಿ ಒಂದು ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್ ಮಾಡಿಕೊಂಡು ಐದು ಕ್ರೋಶ ಕಂಬಗಳನ್ನ ಕೂಡಿಸ್ಕೊಂಡಿದ್ದೀನಿ. ನಂತರ ನೀಡಲ್ ಮೇಲೆ ದಾರ ತಗೊಂಡು ಮೊದಲೇನು ಲಾಕ್ ಮಾಡ್ಕೊಂಡಿದ್ವಲ್ಲ ಅದೇ ಲಾಕ್ ಮೇಲೇ ನಾನು ಲಾಕ್ ಮಾಡ್ತಾಯಿದ್ದೀನಿ. ಎರಡು ಸಲ ಚೈನ್ ಹಾಕ್ಕೊಂಡು ಈ ರೀತಿ ಲಾಸ್ಟ್ ಒಂದು ದಾರನ ಕಟ್ ಮಾಡಿಕೊಂಡು ನಾಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಡಿಸೈನ್ ಈ ರೀತಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ನನಗಂತೂ ಈ ಡಿಸೈನ್ ಭಾಳನೇ ಇಷ್ಟ ಆಗ್ಯದ. ನಿಮಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ಡಿಸೈನ್ ಬರುತ್ತೆ. ನೀವು ಬೇಕಾದರೆ ಈ ಈ ಸಣ್ಣ ಬೀಡ್ಸ್ ಬದಲು ದಪ್ಪ ಬೀಡ್ಸನ್ನು ಹಾಕೋಬೋದು. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ತೆ.